ನನಗೆ ಕಳೆದ ಒಂದು ಮೂರ್ನಾಲ್ಕು ದಿವಸಗಳಿಂದ ಸಾವಿರಾರು ಜನ bjp ಕಾರ್ಯಕರ್ತರು, ಹಿತೈಷಿಗಳು, ಮುಖಂಡರುಗಳು, ಪ್ರಮುಖರು ಎಲ್ಲರೂ ಹೇಳ್ತಾ ಇದ್ರು, jayaprakash ಒಂದು ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ, ಕಾರ್ಯಕರ್ತರಲ್ಲಿ ಸ್ವಲ್ಪ ಗೊಂದಲ ಆಗ್ತಾ ಇದೆ, ಆ ಗೊಂದಲ ನಿವಾರಣೆ ಆಗಬೇಕು, ಕಾರ್ಯಕರ್ತರು ವಿಭಜನೆ ಆಗಬಾರ್ದು, ಗುಂಪುಗಾರಿಕೆ ಆಗಬಾರ್ದು, ಎಲ್ಲ ಒಗ್ಗಟ್ಟಾಗಿರಬೇಕು. ಅದರಿಂದ ದಯಮಾಡಿ ಒಂದು ಪತ್ರಿಕಾಗೋಷ್ಠಿ ನೀವು ಮಾಡಬೇಕು. ಹಿರಿಯ ಮುಖಂಡರು ನೀವು, ಭಾರತೀಯ ಜನತಾ ಪಕ್ಷಕ್ಕೆ ಫೌಂಡೇಶನ್ ಹಾಕ್ಕೊಟ್ಟಂಥವ್ರು ನೀವು, ನೀವು ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಂದು ಸಮಾಧಾನಕರವಾದಂಥ ವಿಚಾರಗಳನ್ನು ಕಾರ್ಯಕರ್ತರಿಗೆ ತಿಳಿಸ್ಬೇಕು ಅಂತ ಹೇಳಿ ನನಗೆ ಬಹಳ ಕಾಲ್ಗಳು, ಸಾವಿರಾರು ಕಾಲ್ಗಳು, ಫೋನ್ ಕರೆಗಳು ಬಂತು. ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಕುಳಿತಿದ್ದೀನಿ, ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ಮೂರಲ್ಲಿ ಜನತಾ ಪರಿವಾರದಲ್ಲಿ ನಾನು ಪ್ರಮುಖ ನಾಯಕನಾಗಿದ್ದೆ. ರಾಷ್ಟ್ರೀಯ ಯುವ ಜನತಾ ದಳದ ಉಪಾಧ್ಯಕ್ಷನಾಗಿ ಮತ್ತು ರಾಜ್ಯದ ಕಾರ್ಯದರ್ಶಿಯಾಗಿ, ದೇವೇಗೌಡರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ರಾಜ್ಯದ ಕಾರ್ಯದರ್ಶಿಯಾಗಿ ಮತ್ತು ಅದೇ ರೀತಿಯಲ್ಲಿ ಯುವ ಜನತಾ ದಳದಲ್ಲೂ ಕೂಡ ರಾಜ್ಯದಲ್ಲಿ ಉಪಾಧ್ಯಕ್ಷನಾಗಿ ಮುಂಚೂಣಿಯಲ್ಲಿದ್ದಂಥವನು. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ದೇವೇಗೌಡರು ಒಂಟಿಕೊಪ್ಪಲಿನಲ್ಲಿ ಪ್ರಮುಖರ ಒಂದು ಸಭೆಯನ್ನು ಕರೀತಾರೆ. ಅಲ್ಲಿಗೆ ನನ್ನನ್ನು ಕರೆಸ್ಕೊಳ್ತಾರೆ. jayaprakash, ನೀನು ಬಹಳ ಒಳ್ಳೆಯವನು, ತುಂಬ ಪ್ರಭಾವಶಾಲಿ, ಶಕ್ತಿಯುತವಾಗಿದ್ಯಾ, ನಿನ್ನ ಶಕ್ತಿ ಪ್ರದರ್ಶನ ಎಲ್ಲ ಟೈಮಲ್ಲೂ ಮಾಡಿದ್ಯಾ, ಒಳ್ಳೆ ರಾಜಕಾರಣಿ, ನೀನು ಯಾವುದೇ ಕಾರಣಕ್ಕೂ bjpಗೆ ಹೋಗಬೇಡ, ಈ ಬಾರಿ ನೈಂಟಿ ಫೋರಲ್ಲಿ ನಿನಗೆ ಟಿಕೆಟ್ ಕೊಡ್ತಾ ಇದ್ದೀವಿ, ಕೊಡ್ತೀನಿ, ಇದು ಪ್ರಾಮಿಸ್ ಅಂತೇಳಿ ಒಂದು ಮುನ್ನೂರು ಜನ ಹಿರಿಯರ ಇದ್ದಂತಹ ಒಂದು ರಾಮಂದಿರದ ಮುಂದೆ ದೇವೇಗೌಡರು ನನಗೆ ಹೇಳಿದ್ರು. ಆ ಕಾರಣಕ್ಕೋಸ್ಕರನೇ ಯುವ ಜನತಾ ದಳದಿಂದ ನಿನ್ನ ನನ್ನ ಅಧ್ಯಕ್ಷ ಆದ ತಕ್ಷಣ ರಾಜ್ಯದ ಕಾರ್ಯದರ್ಶಿಯಾಗಿ ನೇಮಿಸ್ಕೊಂಡಿದ್ದೀನಿ, ಒಳ್ಳೆ ಭವಿಷ್ಯ ಇದೆ ಅಂಥೇಳಿ ನನಗೆ ಅವತ್ತು ಅಷ್ಟು ಜನರ ಒಂದು ಹಿರಿಯರ ಸಮ್ಮುಖದಲ್ಲಿ ನನಗೆ ಅವರು ಹೇಳಿದ್ರು, ಆದೇಶ ನೀಡಿದ್ರು. ಆದರೂ ಕೂಡ ದೇಶದ ಹಿತದೃಷ್ಟಿಯಿಂದ ಮತ್ತು bjp ಪಕ್ಷದ ತತ್ವ ಸಿದ್ಧಾಂತಗಳನ್ನು ಬಹಳ ಇಷ್ಟಪಟ್ಟು ಸಹಸ್ರಾರು ಸಹಸ್ರಾರು ಬೆಂಬಲಿಗರೊಂದಿಗೆ ಸಮರ್ಪಣಾ ಸಮಾವೇಶ ಅನ್ನುವಂತಹ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನು ನಡೆಸಿ ಅನಂತ್ ಕುಮಾರ್ ರವರು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ರವರು ಮತ್ತು ಮುಖ್ಯಮಂತ್ರಿ ಚಂದ್ರು ಸೇರಿದಂತೆ ಅನೇಕ ಪ್ರಮುಖ bjp ನಾಯಕರ ಸಮ್ಮುಖದಲ್ಲಿ ನಾನು ಸೇರ್ಪಡೆಗೊಂಡೆ. ಅವತ್ತು ಒಡೆಯರ್ ಅವರು ಅಲ್ಲೇ ಹೇಳಿದ್ರು, ಚಾಮರಾಜ ಕ್ಷೇತ್ರದ ಟಿಕೆಟ್ jayaprakash ಅಲ್ಲೇ ಘೋಷಣೆ ಮಾಡಿದ್ರು. ಅಷ್ಟು ಬೃಹತ್ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂಥ ಕಾರ್ಯಕರ್ತರ ನಡುವೆ ಈ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ, jayaprakash ಅವರಿಗೆ ಮಾತ್ರ ಟಿಕೆಟ್ ಚಾಮರಾಜ ಕ್ಷೇತ್ರ ಅಂತೇಳಿ ಹೇಳಿದ್ರು. ಕೃಷ್ಣರಾಜನು ಕೂಡ ಅವರು ಪ್ರಮೋದ ದೇವಿಯವರ ಹೆಸರನ್ನು ಸೇರಿಸ್ಕೊಂಡಿದ್ರು ಅವತ್ತು ಆ ಚುನಾವಣೆಯಲ್ಲಿ. ಅಲ್ಲಿ ರಾಷ್ಟ್ರೀಯ ಮುಖಂಡರು ಹೇಳಿದ್ರು, ಮೈಸೂರು, ಮಂಡ್ಯ, ಹಾಸನ, chamrajnagara ಏನೇ ಇದ್ರೂ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಯಾರಿಗೆ ಪಟ್ಟಿ ಕೊಡ್ತಾರೆ ಅವ್ರಿಗೆ ಟಿಕೆಟ್ ನೀಡ್ತೀವಿ ಅಂತೇಳಿ ಅವರು ಅಲ್ಲಿಂದ ಆದೇಶವನ್ನು ಕಳಿಸಿದ್ರು. ಹಾಗಾಗಿ ನಂದು ಮತ್ತು ಪ್ರಮೋದ ದೇವಿಯವರ ಹೆಸರನ್ನು ಅಲ್ಲಿ ಹಾಕಿದ್ರು. ಅಂಥ ಸಂದರ್ಭದಲ್ಲಿ ಟಿಕೆಟ್ ಕೂಡ ಘೋಷಣೆ ಆಯಿತು ನನಗೆ ಡೆಲ್ಲಿನಲ್ಲಿ. ಡಾಕ್ಟರ್ ಜೀವರಾಜ್ ಆಳ್ವ ಅವರು ನನ್ನ ನಾಯಕರು, ಅವರು ಡೆಲ್ಲಿಲಿ ಹೇಳಿದ್ರು ಫೋನ್ ಮಾಡಿ, ಆಗಿದೆ ಟಿಕೆಟ್, ನೀವು ಮುಂದಿನ ವಾರ ಬಂದು ಬಿ ಫಾರ್ಮ್ ತೊಗೊಂಡೋಗಿ ಅಂತ. ಅಂಥ ಸಂದರ್ಭದಲ್ಲಿ ರಾಜಕೀಯ ಬದಲಾವಣೆಗಳು, ನಮ್ಮ ಕಾರ್ಯಕರ್ತರ ಉತ್ಸವ, ಪಟಾಕಿ ಸಿಡಿಸೋದ್ರ ಮುಖಾಂತರ ಅದೆಲ್ಲ ಆಯಿತು. ಏನೋ ಒಂದು ರಾಜಿ ಮಟ್ಟದಲ್ಲಿ ಮಾನ್ಯ ಶ್ರೀ ದಿವಂಗತ ಶಂಕರ್ ಲಿಂಗೇಗೌಡರವರಿಗೆ ಶುದ್ಧ ಮನಸ್ಸಿನಿಂದ, ಒಳ್ಳೆ ಮನಸ್ಸಿಂದ ಅವ್ರಿಗೆ ಟಿಕೆಟ್ನ ನಾನು ತ್ಯಾಗ ಮಾಡಿ, ಕೇವಲ ತ್ಯಾಗ ಮಾಡಿದ್ದಲ್ಲ, ನಲವತ್ತು ವರ್ಷದಲ್ಲಿ ಏನು ಪಕ್ಷ ಕಟ್ಟಬಹುದು, ನಾಲ್ಕೇ ತಿಂಗಳಲ್ಲಿ ನನಗಿರುವ ಜನರ ಬೆಂಬಲದಿಂದ, ನನಗಿರುವ ಜನ ಜನಪ್ರಿಯತೆಯಿಂದ ಪಕ್ಷವನ್ನು ಮಿಂಚಿನ ರೀತಿಯಲ್ಲಿ ಚಾಮರಾಜ ಕ್ಷೇತ್ರ, ನರಸಿಂಹರಾಜ ಕ್ಷೇತ್ರ, ಕೃಷ್ಣರಾಜ ಕ್ಷೇತ್ರನ ಸಂಘಟನೆ ಮಾಡಿದೆ. ಅವತ್ತು ಸಾವಿರಾರು ಜನ ಅವತ್ತು bjp ಬರಕ್ ಮಾಡಿದೆ. ಎಂಬತ್ತೊಂಬತ್ತರ ಚುನಾವಣೆ ಫಲಿತಾಂಶ ನೋಡಿ, ಚಾಮರಾಜ ಕ್ಷೇತ್ರದಲ್ಲಿ ಮೈಥಿಲಿ, ಶ್ರೀಮತಿ ಮೈಥಿಲಿ ಅವರು ವಕೀಲರು ನಿಂತಂಥ ಸಂದರ್ಭದಲ್ಲಿ ನಾಲ್ಕು ಸಾವಿರ ವೋಟ್ ಬಂದಿತ್ತು. ಕೃಷ್ಣರಾಜದಲ್ಲಿ ವೀರಭದ್ರಯ್ಯ ಅವರು ನಿಂತಂಥ ಸಂದರ್ಭದಲ್ಲಿ ಐದೂವರೆ ಸಾವಿರ ವೋಟ್ ಬಂದಿತ್ತು. ನರಸಿಂಹರಾಜದಲ್ಲಿ ಮಾರುತಿರಾಯಪ್ಪ ಅವರು ನಿಂತಂಥ ಸಂದರ್ಭದಲ್ಲಿ ಕೇವಲ ಹದಿನೈದು ಸಾವಿರ ವೋಟ್ ಬಂದಿತ್ತು. ಅದೇ ಈ ನೈಂಟಿ ಫೋರ್ ಚುನಾವಣೆಯಲ್ಲಿ ನಾನು ಮತ್ತು ನನ್ನ ಬೆಂಬಲಿಗರು, ಜೀವರಾಜ ಆಳ್ವವರ ಬೆಂಬಲಿಗರು ಎಲ್ಲರೂ ಸೇರಿ ಅಂಥ ಅದ್ಭುತವಾಗಿ ಪಕ್ಷವನ್ನು ಸಂಘಟನೆ ಮಾಡ್ದೋ, ಟಿಕೆಟ್ನ ಕೊಟ್ಟು ತ್ಯಾಗ ಮಾಡಿ ಶುದ್ಧ ಮನಸ್ಸಿಂದ ಪ್ರಚಾರ ನಡೆಸಿ ಮೂರು ಜನರು ಗೆಲ್ಲುವಂತೆ ಮಾಡ್ದೋ. ಅವತ್ತು bjp ಗಾಳಿ ರಾಜ್ಯದಲ್ಲಿ ಇರಲಿಲ್ಲ.
ನಲವತ್ತು ಸೀಟ್ಗಳು ಬಂತು ಬಿ ಜೆ ಪಿಗೆ ರಾಜ್ಯದಲ್ಲಿ. ಅದರಲ್ಲಿ ಪ್ರಮುಖವಾಗಿ ಮೈಸೂರು ಮೂರು, ಮೈಸೂರು ನಗರ ನರಸಿಂಹರಾಜ ಅವತ್ತು ಗೆದ್ದಿದ್ವಿ. ಇವತ್ತವರೆಗೂ ಮತ್ತೆ ನಾವು ಗೆದ್ದಿಲ್ಲ ನರಸಿಂಹರಾಜ ಕ್ಷೇತ್ರನ. ಇದು ಬಹಳ ಇಂಪಾರ್ಟೆಂಟ್ ವಿಚಾರ. ಅತಿ ಹೆಚ್ಚು ಹಿಂದೂಗಳಿದ್ದಾರೆ, ಆದರೂ ನಾವಲ್ಲಿ ಗೆಲ್ತಾ ಇಲ್ಲ. ಇರಲಿ, ಅದು ಒಂದು ಕಡೆ ರಾಜಕೀಯ. ಆದರೆ ಇವತ್ತು ತಾಯಿ ಥರ ನಮ್ಮ ಪಕ್ಷದ ಕಾರ್ಯಕರ್ತರದ್ದು ಮನೋಭಾವ ಏನಿದೆ ಗೊತ್ತಾ? ಮೊದಲು ದೇಶ, ನಂತರ ನನ್ನ ಕುಟುಂಬ ಅಂತ ಒಂದು ವಿಚಾರನ ಇಟ್ಕೊಂಡು ಕಾರ್ಯಕರ್ತರು ಇವತ್ತು ಬಿ ಜೆ ಪಿಲಿದ್ದಾರೆ. ಇದು ಕಾರ್ಯಕರ್ತರ ಪಕ್ಷ, ಬೇರೆ ಪಕ್ಷಕ್ಕೆ ನಾವು ಹೇಳಲ್ಲ ಕಾರ್ಯಕರ್ತರ ಪಕ್ಷ ಅಂತ. ಅವ್ರ ಪಕ್ಷ, ಅವ್ರಿಗೆ ಗೊಂದಲ ಆಗಬಾರ್ದು, ಅವ್ರನ್ನ ವಿಭಜನೆ ಮಾಡಬಾರ್ದು. ಅವ್ರು ಸಪೋರ್ಟ್ ಮಾಡಿ, ಇವ್ರು ಸಪೋರ್ಟ್ ಮಾಡಿ, ಅವ್ರ ಹೆಸರು ಹೇಳಿ ಇವ್ರ ಹೆಸರು ಹೇಳಿ ಅವ್ರನ್ನ ಬಿಟ್ಬಿಡ್ಬೇಕು. ಅವ್ರ ಪಕ್ಷದ ಕೆಲಸ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ. ನಾವು ಯಾರನ್ನೇ ವರಿಷ್ಠರು ಅಭ್ಯರ್ಥಿಗಳನ್ನ ಮಾಡಿದಾಗ ಅವ್ರು ನಿಂತ್ಕೊಂಡು ಗೆಲ್ಲಿಸ್ತಾರೆ. ಇದು ಪ್ರಮುಖವಾದಂಥ ವಿಚಾರ. ಅತಿ ಚಿಕ್ಕ ವಯಸ್ಸಲ್ಲೇ ದೇವರು ನನಗೆ ವರನ್ನೇ ಕೊಟ್ಬಿಟ್ಟಿದ್ದಾನೆ, ಸಂಘಟನಾ ಶಕ್ತಿ, ಬುದ್ಧಿ ಬರೋಕ್ಕೆ ಮೊದಲೇ ರಾಜಕೀಯ ಪ್ರವೇಶ ಮಾಡಿದ್ದೆ ನಾನು. ಮೈಸೂರು ನಗರ ವಿದ್ಯಾರ್ಥಿ ಕ್ರಿಯಾ ಸಮಿತಿ ಅಧ್ಯಕ್ಷ, ರಾಜ್ಯ Karnataka ವಿದ್ಯಾರ್ಥಿ ಅಧ್ಯಕ್ಷ ಆಗಿ ಸಂಘಟನೆ ಮಾಡಿ ಎಂಟು ಜಿಲ್ಲೆಗಳಿಂದ ಪದವೀಧರ ಕ್ಷೇತ್ರದಿಂದ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೆನೆಟ್ ಸದಸ್ಯನಾಗಿ ಘಟಾನುಘಟಿಗಳ ಜೊತೆ ಗುದ್ದಾಡಿ ಗೆದ್ದಂಥವನು ನಾನು. ಜನರು ಅವತ್ತೇ ಆಶೀರ್ವಾದ ಮಾಡಿಬಿಟ್ರು ಚಿಕ್ಕ ವಯಸ್ಸಲ್ಲಿ ನನಗೆ. ಬಿ ಎಸ್ ಸಿ ಮಾಡಿದ ನಂತರ ಮಾಸ್ಟರ್ ಡಿಗ್ರಿ ಮಾನಸ ಗಂಗೋತ್ರಿಯಲ್ಲಿ ಎಮ್ ಎ ಜರ್ನಲಿಸಮ್ ಮಾಡಿದಂಥ ಒಬ್ಬ ವಿದ್ಯಾರ್ಥಿ ನಾನು. ಇವತ್ತು ಯಾವುದೇ ಕಳಂಕ ಇಲ್ಲದೆ ನಿಷ್ಕಳಂಕವಾದ ಶುದ್ಧ ಹಸ್ತ ಇರುವಂಥ ರಾಜಕಾರಣಿ ಅಂತಂದರೆ ನಾನು ಬೆನ್ನು ತಟ್ಟಿ ಹೇಳ್ಕೊತೀನಿ, ನನ್ನ ಬೆನ್ನು, ನಾನು ಶುದ್ಧ ಹಸ್ತ ರಾಜಕಾರಣಿ, ನಿಷ್ಕಳಂಕವಾದಂಥ ರಾಜಕಾರಣಿ, ತ್ಯಾಗಮಯಿ, ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದೀನಿ. ತೊಂಬತ್ನಾಲ್ಕು ಬಿಟ್ಟರೆ ಶಂಕರಲಿಂಗೇಗೌಡರು ನಮ್ಮ ಪಕ್ಷದ ಶಾಸಕರು, ಅವ್ರಿಗೆ ಒಂದು ದಿವಸನೂ ನಾನು ಮತ್ತೆ ಮತ್ತೆ ಟಿಕೆಟ್ ಕೇಳಲಿಲ್ಲ, ಕೇಳಲೇ ಇಲ್ಲ ನಾನು. ನಾಲ್ಕು ಬಾರಿ ಅವ್ರು ಗೆಲ್ಲೋವರೆಗೂ ಡಿಸ್ಟರ್ಬ್ ಮಾಡಲಿಲ್ಲ. ಸುಮಾರು ಜನ ಕೇಳಿದ್ರು, ಉಪೇಂದ್ರ ಅವ್ರು ಕೇಳಿದ್ರು ನನಗೆ, ಯಾಕ್ರಿ ಇಷ್ಟೊಂದು ಪವರ್ಫುಲ್ ಆಗಿದ್ದೀರ, ಯಾಕ್ರಿ ನೀವು ಚುನಾವಣೆಗೆ ಎಮ್ ಎಲ್ ಎ ನಿಲ್ತಾ ಇಲ್ಲ ಅಂತ. ಸರ್, ಶಂಕರಲಿಂಗೇಗೌಡರು ಕೆಲಸ ಮಾಡ್ತಾ ಇದ್ದಾರೆ ಸರ್, ಅವ್ರು ಗೆಲ್ತಾ ಇದ್ದಾರೆ, ಅವ್ರು ಡಿಸ್ಟರ್ಬ್ ಮಾಡಲ್ಲ ಅಂದೆ. ಆದರೆ ಐದನೇ ಬಾರಿಗೆ ಅವರೇ ಡಿಸ್ಟರ್ಬ್ ಮಾಡಿಕೊಂಡು ಅವರೇ ಹೋದರು. ಅಲ್ಲಿವರೆಗೂ ನಾನು ಮತ್ತೆ ಟಿಕೆಟ್ ಕೇಳಲಿಲ್ಲ. ಹದಿಮೂರಲ್ಲೂ ಕೂಡ ನಾವು ಕೆ ಜೆ ಪಿಗೆ ಹೋಗಿ ಬಂದಂತರ ಟಿಕೆಟ್ ಕೇಳೋದು ಬೇಡ ಅಂತೇಳಿ ನಾಗೇಂದ್ರ ಅವ್ರು ನಿಂತಂಥ ಸಂದರ್ಭದಲ್ಲಿ ನಾವು ಎಷ್ಟಾಗತ್ತೆ ಅಷ್ಟು ಕೆಲಸ ಮಾಡಿದ್ವಿ. ಆದರೆ ಹದಿಮೂರಿಂದ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ನನ್ನೆಲ್ಲ ಇರುವಂಥ ಎಲ್ಲ ಶಕ್ತಿನ ಕ್ರೋಢೀಕರಿಸಿ ನಾಗೇಂದ್ರ ಅವರು ನನ್ನ ಬ್ರದರ್ ಥರ ಹೇಳಿದೆ ನಾಗೇಂದ್ರ ಅವ್ರಿಗೆ, ಪಕ್ಷ ಗಟ್ಟಿ ಮಾಡೋಣ, ಸಂಘಟನೆ ಮಾಡೋಣ, ವರಿಷ್ಠರು ಕೊಡಲಿ, ಯಾರಿಗಾರು ಕೊಡಲಿ, ನಾವು ಗೆಲ್ಸ್ಕೊಳ್ಳೋಣ, ಈ ಕ್ಷೇತ್ರ ಬಿಟ್ಕೊಡ್ಬಾರ್ದು ಅಂತ. ಹದಿನೆಂಟರಲ್ಲಿ ಆಕಸ್ಮಿಕವಾಗಿ ವರಿಷ್ಠರ ಲೆಕ್ಕಾಚಾರ ಏನಿತ್ತೋ ಟಿಕೆಟ್ನ ನಾಗೇಂದ್ರ ಅವರು ಕೊಟ್ಟಂಥ ಸಂದರ್ಭದಲ್ಲಿ ಅಸಂಖ್ಯಾತ ಬೆಂಬಲಿಗರು ಗಲಾಟೆ ಮಾಡಿ ನನಗೆ ನಾಮಪತ್ರ ಸಲ್ಲಿಸಿದ್ರು. ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಇಷ್ಟೊಂದು ಕೆಲಸ ಮಾಡಿದರೆ, ಇಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ, ಜನರ ಮಧ್ಯೆ ಇದ್ದೀರಾ ಟ್ವೆಂಟಿ ಫೋರ್ ಅವರ್ಸ್, ದಯಮಾಡಿ ನಿಂತ್ಕೋಬೇಕು ಅಂತೇಳಿ. ಅಂಥ ಸಂದರ್ಭದಲ್ಲಿ ಅನಂತಕುಮಾರ್ ಅವರು, ಯಡಿಯೂರಪ್ಪ ಅವರು, ಶೋಭಾ ಕರಂದ್ಲಾಜೆ ಅವರು ನನ್ನ ಮನಸ್ಸು ಒಲಿಸಿದ್ರು. jayaprakash, ಮುಂದಿನ ಅವಕಾಶಗಳೆಲ್ಲ ನಿಮ್ಗೆ ಕೊಡ್ತೀವಿ, ದಯವಿಟ್ಟು ಈ ಸಲ ಬಿಟ್ಕೊಡಿ ಅಂತ. ಅದೇ ನಾಗೇಂದ್ರ ಅವರು, ನಮ್ಮ ಹಿರಿಯ ನಾಯಕರಾದಂಥ ಮೈವಿ ರವಿಶಂಕರ್ ಅವರು, ಮೂಡ ಅಧ್ಯಕ್ಷರಾಗಿದ್ದಂತಹ ಯಶಸ್ವಿನಿ ಸೋಮರಾದಂಥ ಮೈವಿ ರವಿಶಂಕರ್ ಅವರು, ಮೂಡ ಅಧ್ಯಕ್ಷರಾಗಿದ್ದಂತಹ ಯಶಸ್ವಿನಿ ಸೋಮಶೇಖರ್ ಅವರು ಎಲ್ಲ ನಮ್ಮ ಮನೆಗೆ ಬಂದು, ಶ್ರೀವತ್ಸ ಅವರು ಶಾಸಕರು ಈಗಾಗಿದ್ದಾರೆ, ದಯವಿಟ್ಟು ವಾಪಸ್ ತಗೊಳ್ಳಿ jayaprakash, ಇದನ್ನು ದಯವಿಟ್ಟು ಗೆಲ್ಲಿಸ್ಕೊಡಿ, ಮುಂದೆ ನಿಮ್ಗೆ ಎಲ್ಲ ರೀತಿಯಾದಂಥ ಬೆಂಬಲವನ್ನು ನಾವು ಕೊಡ್ತೀವಿ ನಿಮಗೆ ನಮ್ಮ ಸರ್ಕಾರ ಬಂದಾಗ ಅಂತ ಹೇಳಿ ನನ್ನ ಮನಸ್ಸು ಹೊಲಿಸಿದ್ರು. ಮತ್ತು ನನಗೂ ಕೂಡ ದೇಶದ ಬಗ್ಗೆ ಹೆಚ್ಚು ಅಭಿಮಾನ ಇರೋದ್ರಿಂದ ಸೀದಾ ನಾನು ಪತ್ರಿಕಾಗೋಷ್ಠಿ ಮಾಡಿ ಇದೇ ಸಂದರ್ಭದಲ್ಲಿ ಇಲ್ಲಿ ಬಂದು ನಾನು ಅದಕ್ಕೆ ಮೊದಲು ಒಂದು pressmeet ಮಾಡಿದ್ದೆ, ಯಾವುದೇ ಕಾರಣಕ್ಕೂ ವಾಪಸ್ ತಗೊಳ್ಳಲ್ಲ ಅಂತ ಹೇಳಿದ್ದೆ. ಪಕ್ಷದ ಅಭ್ಯರ್ಥಿಗಿಂತ ಒಂದು ಓಟು ಜಾಸ್ತಿ ನಾನು ತಗೊಳ್ಳಿಲ್ಲ ಅಂದರೆ ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಘೋಷಣೆ ಮಾಡಿದ್ದೆ. ಅದೇ ನಿಮ್ಮ ಪತ್ರಕರ್ತರು ಎದುರುಗಡೆ ನಾನು ವಾಪಸ್ ತಗೊಳ್ತೀನಿ ಅಂದಾಗ ಅವ್ರ ಪ್ರಶ್ನೆಗಳು ಉತ್ತರ ಕೊಡೋಕ್ಕಾಗದೆ ಕಣ್ಣೀರು ಹಾಕ್ಬಿಟ್ಟೆ ಅವತ್ತು ನಾನು. ನನ್ನ ಜೊತೆಗೂ ನನ್ನ ಸಹಪಾಠಿಗಳು ಜರ್ನಲಿಸ್ಟ್ ಇದ್ದರು, ಅವರು ಕಣ್ಣೀರು ಹಾಕಿದ್ರು. ಅದು ನಾನು ಗಮನಿಸಿದೆ ಅವತ್ತು, ಕಣ್ಣೀರು ಹಾಕಿದೆ ಅವತ್ತು ನಾನು. ಏನಾದರೂ ಆಗಲಿ, ಮತ್ತೆ ಇಪ್ಪತ್ತ್ಮೂರಕ್ಕೂ ಕೂಡ ನಾನು ಪ್ರಯತ್ನ ಮಾಡಿದೆ. ಪಕ್ಷದ ವರಿಷ್ಠರ ತೀರ್ಮಾನ ಅದು ಮತ್ತೆ ನಾಗೇಂದ್ರ ಸಿಗ್ತದು. ಹಾಗಾಗಿ ಆಗಲೂ ಕೂಡ ನಾವು ನನಗೆ ಟಿಕೆಟ್ ಸಿಗಲಿಲ್ಲ ಅಂತ ನಾವೇನು ಕೂತ್ಕೊಳ್ಳಿಲ್ಲ ಮನೆಯಲ್ಲಿ. ನಾಗೇಂದ್ರ ಜೊತೆಲೇ ಬೆಳಗ್ಗೆಯಿಂದ ಅವ್ರಿಗಿಂತನೂ ಅಭ್ಯರ್ಥಿಗಿಂತ ಹೆಚ್ಚಾಗಿ ನಾನು ಕೂಡ ಎಲ್ಲ ಕಡೆ ಪ್ರವಾಸ ಮಾಡಿ ಕ್ಷೇತ್ರ ಮಾಡಿ ಕೆಲಸ ಮಾಡಿದೆ. ಹಿಂದೆ ರಾಮಕೃಷ್ಣ ಹೆಗಡೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾನು ಸೆನೆಟ್ ಮೆಂಬರ್ ಗೆದ್ದ ತಕ್ಷಣ ಅಂತಾರಾಷ್ಟ್ರೀಯ ಯುವ ಸಮ್ಮೇಳನಕ್ಕೆ ಇಂಡಿಯನ್ ಡೆಲಿಗೇಟ್ ಆಗಿ ನಾನು ಸೆಲೆಕ್ಟ್ ಮಾಡಿದ್ರು. ಅವತ್ತೇ ನಾನು ಸ್ಪೇನ್, ಫ್ರಾನ್ಸ್, ಇಂಗ್ಲೆಂಡ್ಗೆಲ್ಲ ಹೋಗಿದ್ದೆ. ನಾನಲ್ಲಿ ಪ್ರವಾಸ ಮಾಡಿದೆ. ರಾಮವಿಲಾಸ್ ಪಾಸ್ವಾನ್ ಅಂತವರೆಲ್ಲ ಅವತ್ತು, ಡಿ ಡಿ ಜಯಕುಮಾರ್ ಅಂತವರೆಲ್ಲ ಬಂದಿದ್ರು ಅವತ್ತು ಅಲ್ಲಿ. ನಾನು ಕೂಡ ಭಾಷಣ ಮಾಡಿದೆ ಅಲ್ಲಿ. ಬಹಳ ಅಪಾರವಾದಂಥ ಅನುಭವ ತಗೊಂಡೆ, ರಾಜಕೀಯದ ಅನುಭವ. ಎಚ್ ಡಿ ದೇವೇಗೌಡರು, ಎಸ್ ಆರ್ ಬೊಮ್ಮಾಯಿ ಅವರು ಇರ್ಬೋದು, ಪ ಜನತಾ ಪರಿವಾರದ ಮುಖಂಡರುಗಳು, ಅವ್ರ ಜೊತೆ ಎಲ್ಲ ಅತಿಯಾದ ನಿಕಟ ಸಂಪರ್ಕದಲ್ಲಿದ್ದಂಥವ್ನು ನಾನು. ಅವರ ಎಲ್ಲರ ರಾಜಕೀಯ ಆಶೀರ್ವಾದ ಮತ್ತು ಅನುಭವನ ನಾನು ತೆಗೆದುಕೊಂಡಿದ್ದೆ. ಇವತ್ತು ಹೇಳ್ತಾ ಇದ್ದೀನಿ, ಯಾರೂ ಕೂಡ ಆಕಾಂಕ್ಷಿಗಳು ತಾಳ್ಮೆಗೆ ಹೇಳ್ಬೇಡಿ.
ಚುನಾವಣೆ ಇವತ್ತಿಲ್ಲ, ಈಗ ನಡೀತಾ ಇಲ್ಲ, ಈಗ ತಕ್ಷಣಕ್ಕೆ ತುಂಬ ಟೈಮ್ ಇದೆ. ತಾಳ್ಮೆಯಿಂದ ಇದ್ದು ನಿಮ್ಮ ನಿಮ್ಮ ಏನು ಹಕ್ಕಿದೆ, ಟಿಕೆಟ್ ಬೇಕು ಅಂತ ಕೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಯಾರು ಬೇಕಾದರೂ ಟಿಕೆಟ್ ಕೊಡಿ ಅಂತ ಕೇಳ್ಕೊಬೋದು. ಆದರೆ ಕಾರ್ಯಕರ್ತರನ್ನ ಗೊಂದಲಕ್ಕೆ ಈಡು ಮಾಡಬಾರ್ದು. ನೀನು ನನಗೆ ಸಪೋರ್ಟ್ ಮಾಡು, ನೀನು ಸಪೋರ್ಟ್ ಮಾಡು. ನೋಡಿ, ನಾನು ಯಾವುದೇ ನಮ್ಮ ಚಾಮರಾಜ ಕ್ಷೇತ್ರದ್ದು ಯಾರೇ ಅಧ್ಯಕ್ಷರಾಗಲಿ ಕಾರ್ಯಕರ್ತರನ್ನ ನಾನು ಯಾರನ್ನೂ ಈ ಪತ್ರಿಕಾಗೋಷ್ಠಿ ಕರೆದಿಲ್ಲ. ಏಕಾಏಕಿ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ತೀರ್ಮಾನ ತೊಗೊಂಡು ಇವತ್ತೆಲ್ಲ ನೋಟಿಸ್ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಕಳಿಸಿದ್ದೀನಿ, ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ. ದಿನ ನನ್ನ ಜೊತೆ ಯಾರು ಇರ್ತಾ ಇದ್ರು ಹಿರಿಯರು ಅವ್ರು ಮಾತ್ರ ಇವತ್ತು ಇಲ್ಲಿ ಬಂದಿದ್ದಾರೆ. ನನಗೂ ಇಷ್ಟ ಇಲ್ಲ ಕಾರ್ಯಕರ್ತರನ್ನ ವಿಭಜನೆ ಮಾಡುವಂಥ ವಿಚಾರ. ಆದರೆ ನನಗೆ ಒಂದು ಗ್ಯಾರಂಟಿ ಇದೆ, ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ನಿಷ್ಠಾವಂತರನ್ನ, ಪಕ್ಷಕ್ಕೆ ತ್ಯಾಗ ಮಾಡಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಈ ಭಾರತೀಯ ಜನತಾ ಪಕ್ಷ. ನಿಧಾನ ಆಗ್ಬೋದು. ಸತತವಾಗಿ ಕ್ಯಾಂಡಿಡೇಟ್ ಆದಂಥ ವಿಜಯ್ ಶಂಕರ್ ಅವರು ಪಾರ್ಲಿಮೆಂಟ್ಗೆ ಅವ್ರಿಗೆ ಟಿಕೆಟ್ನ ನಿರಾಕರಿಸಿದಂಥ ಸಂದರ್ಭದಲ್ಲಿ ಅವರು ಪಾಪ ಕಾಂಗ್ರೆಸ್ಗೆ ಸೇರುವಂಥ ಪರಿಸ್ಥಿತಿ ಆಗೋಯ್ತು. ಪಕ್ಷದ್ದು ಏನೋ ವರಿಷ್ಠ ತೀರ್ಮಾನ, ಅದು ಲೆಕ್ಕಾಚಾರ. ಆದರೆ ಈ ಬಾರಿ ಇಡೀ ರಾಷ್ಟ್ರದ ರಾಜ್ಯದ ಎಲ್ಲ ಮುಖಂಡರುಗಳು ಕೂಡ ವರಿಷ್ಠರು ನನ್ನ ಬಗ್ಗೆ ತುಂಬ ಒಂದು ಆಸೆ ಇಟ್ಕೊಂಡಿದ್ದಾರೆ. ಜೆ ಪಿಗೆ ಈ ಸಲ ಬಾರಿ ಟಿಕೆಟ್ ಕೊಡಬೇಕು ಅಂತೇಳಿ ಕೊಟ್ಟೇ ಕೊಡ್ತಾರೆ. ನಾವು ಹೋಗಿ ಟಿಕೆಟ್ ಕೊಡಿ ಅಂತ ಈ ಬಾರಿ ಲಾಬಿನೂ ಕೂಡ ಮಾಡೋದಿಲ್ಲ, ವರಿಷ್ಠರಿಗೂ ಕೂಡ ಒಂದು ಇನ್ಸು ಬುರ್ಸು ಮಾಡೋದಿಲ್ಲ. ನಾವು ಕಣ್ಣು ಮುಚ್ಕೊಂಡು ಕೆಲಸ ಮಾಡ್ತಾ ಹೋಗೋಣ, ಟಿಕೆಟ್ ಕೊಟ್ಟೇ ಕೊಡ್ತಾರೆ. ನನಗೆ ನೂರಕ್ಕೆ ನೂರಷ್ಟು ವಿಶ್ವಾಸ ಇದೆ ಈ ಬಾರಿ ನನಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ. ಏಕೆಂದರೆ ಅವತ್ತಿಂದ ಪಕ್ಷ ಕಟ್ತಾಗಿದೆ, ಇವತ್ತರೆಗೂ ಒಂದು ರೂಪಾಯಿ ಅಧಿಕಾರ ನಾನು ತಗೊಂಡಿಲ್ಲ. ಒಂದು ರೂಪಾಯಿ ಸೆನೆಟ್ ಸದಸ್ಯ ಗೆದ್ದಿರೋದು ಕೂಡ ಅದು ಪಕ್ಷದ ಚಿಹ್ನೆ ಅಲ್ಲ, ಅದು ಅಲ್ಲಿ ಪಕ್ಷದ ಚಿಹ್ನೆ ಇರೋದಿಲ್ಲ, ಅದು ವೈಯಕ್ತಿಕವಾಗಿ ಗೆದ್ದಿರೋದು. ಅದು ಜನರು ಆ ಕಾಲದಲ್ಲಿ ಅಷ್ಟು ಬೆಂಬಲ ಕೊಟ್ಟರು. ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಮೈಸೂರು, ಮಂಡ್ಯ, ಹಾಸನ, chamrajnagara ಎಲ್ಲ ಪದವೀಧರರು ಗೆಲ್ಸಿದ್ರು ಘಟಾನುಘಟಿಗಳ ಎದುರುಗಡೆ ನನ್ನನ್ನು. ಹಾಗಾಗಿ ನಾನು ನಮ್ಮ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನಾವು ಪಕ್ಷ ಕಟ್ಟೋಣ, ವರಿಷ್ಠರು ಯಾರು ತೀರ್ಮಾನ ಮಾಡ್ತಾರೆ ಅವ್ರಿಗೆ ಕೆಲಸ ಮಾಡೋಣ, ನನಗೆ ಕೊಟ್ಟರೆ ನೀವೆಲ್ಲ ಕೆಲಸ ಮಾಡಿ. ಆದರೆ ಒಂದೇ ಒಂದು ವಿಚಾರವನ್ನು ಯಾರು ಆಕಾಂಕ್ಷಿಗಳಿದ್ದಾರೆ ಅವರಲ್ಲಿ ಒಂದು ಮನವಿ ಮಾಡ್ತೀನಿ, ರಾಜಕೀಯ ಧರ್ಮ ಇಟ್ಕೊಳ್ಳಿ ದಯವಿಟ್ಟು. ನೀವು ಯಾರ್ಯಾರು ಆಕಾಂಕ್ಷಿಗಳಿದ್ದೀರಾ, ನೀವು ರಾಜಕೀಯ ಧರ್ಮ ನೀವು ಪಾಲನೆ ಮಾಡೋದಾದರೆ ಜೆ ಪಿ jayaprakash ಗೆ ಟಿಕೆಟ್ ಕೊಡಿ ಅಂತ ಹೇಳಿ ನೀವು ಹೇಳ್ ಹೇಳ್ಬೇಕು.
ಹೇಳ್ತೀರಾ ರಾಜಕೀಯ ಧರ್ಮ ಇದ್ದರೆ. ಯಾಕೆಂದ್ರೆ ಅಷ್ಟು ತ್ಯಾಗ ಮಾಡಿದ್ದೀನಿ ಪಕ್ಷಕ್ಕೆ, ನಿಷ್ಕಳಂಕ ವ್ಯಕ್ತಿ ನಾನು. ದಯಮಾಡಿ ಮತ್ತೊಮ್ಮೆ ನಿಮಗೂ ಕೂಡ ಯಾರು ಆಕಾಂಕ್ಷೆಗಳಿದ್ದೀರಾ ಅವ್ರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ, ನನಗೆ ನೀವು ಬೆಂಬಲ ಕೊಟ್ಟು ನನ್ನನ್ನೇ ನೀವು ಆಯ್ಕೆ ಮಾಡಿಸಿ ವರಿಷ್ಠರಿಗೆ ಹೇಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಗಳಿಗೆ ಪ್ರತಾಪ್ ಸಿಂಹ ಇರ್ಬೋದು, ನಾಗೇಂದ್ರ ಅವರು ನನ್ನ ಸಹೋದರ ಥರ ಅವರು. ನಾನು ಅವತ್ತಿಂದ ಎಷ್ಟೇ ಪೈಪೋಟಿ ಇರಲಿ ನನಗೂ ನಾಗೇಂದ್ರ ಅವ್ರಿಗೂ ಬ್ರದರ್ಸ್ ಥರನೇ ಇದ್ದೀವಿ ಇವತ್ತೂ. ಟಿಕೆಟ್ಗೆ ನಾನು ಟಿಕೆಟ್ ಕೇಳಿದ್ದೀನಿ, ಯಾವತ್ತೂ ಅವ್ರ ಬಗ್ಗೆ ಒಂದು ಮಾತಾಡಿಲ್ಲ ನಾನು. ಶಾಸಕರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ಇದ್ದೀನಿ. ನ್ಯೂಸ್ ಫಸ್ಟಲ್ಲಿ ನಾನು ಕಳೆದ ಬಾರಿ ಟಿಕೆಟ್ಗೆ ಇಂಟರ್ವ್ಯೂ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ಕೇಳಿದ್ರು, ಈಗ ಶಾಸಕರು ಅಲ್ಲಿ ಇದಾರಲ್ಲ, ಅವ್ರೇನು ಕೆಲಸ ಮಾಡ್ತಾ ಇಲ್ವಾ ಅಂತ. ನಾನು ಹೇಳಿದೆ, ಮೂಲಭೂತ ಸೌಕರ್ಯ ಏನು ಕೆಲಸ ಇದೆ ಮಾಡ್ತಾ ಇದ್ದಾರೆ, ಆದರೆ ಈ ಕ್ಷೇತ್ರ ನಮ್ಮ ಪಕ್ಷದಿಂದ ಕೈ ಬಿಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಸಲ ಟಿಕೆಟ್ ಕೇಳ್ತಾ ಇದ್ದೀನಿ, ನನಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ ಹಿಂದೆ ಕಳೆದ ಬಾರಿ ಚುನಾವಣೆಯಲ್ಲಿ. ನೋಡಿ, ನಾನು ಅವತ್ತಿಂದನೂ ಕೂಡ ಏನಾದರೂ ಈ ದೇಶದ ಬಗ್ಗೆ ನನಗೆ ಅಭಿಮಾನ ಇಲ್ಲದೆ ಇದ್ದರೆ, ಪಕ್ಷದ ಬಗ್ಗೆ ತತ್ವ ಸಿದ್ಧಾಂತ ಬಗ್ಗೆ ಅಭಿಮಾನ ಇಲ್ಲದೆ ಇದ್ದರೆ, ತೊಂಬತ್ನಾಲ್ಕರಲ್ಲಿ ಇಲ್ಲೇ ಘಂಟಾಘೋಷಾಗಿ ಹೇಳ್ತೀನಿ, ಎಲ್ಲರನ್ನೂ ಕೇಳ್ಕೊಂಡು ಬನ್ನಿ ಮೈಸೂರಲ್ಲಿ, ಅವತ್ತು ನಾನು ಇಂಡಿಪೆಂಡೆಂಟ್ ನಿಂತಿದ್ರೆ ಹೈಯೆಸ್ಟ್ ಟೋಟಲ್ ಗೆಲ್ತಾ ಇದ್ದೆ ನಾನು. ಆ ರೀತಿ ಇದ್ದೆ ನೋಡಿ. ನಾನು ಹಿಂದೆ ರಾಜಕೀಯದಲ್ಲಿದ್ದಂಥ ಸಂದರ್ಭದಲ್ಲಿ ಟ್ವೆಂಟಿ ಅವರ್ಸ್ ಕೆಲಸ ಮಾಡ್ತಾ ಇದ್ದೆ. ಯಾರಾದರೂ ಸತ್ತರೆ ನಾನು ಹೋಗಿ ತುಂಬ ಬೇಕಾದವರು ಸತ್ತಂತ ಸಂದರ್ಭ ದೂರ ಕೈ ಕಟ್ಕೊಂಡು ನಿಲ್ತಾ ಇರಲಿಲ್ಲ. ನಾನೇ ಚಿತೆಗೆ ಸೌದೆ ಬೆರಣಿನ ಹಾಕಿ ಶವನ ಎತ್ತಿಟ್ಟು ನಾನು ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ತಾ ಇದ್ದೆ. ಯಾವುದಾದ್ರು ಮಿಡ್ಲ್ ಕ್ಲಾಸ್ ಜನ ಮದುವೆ ಮಾಡ್ತಾ ಇದ್ರೆ ತಕ್ಷಣ ಅಡುಗೆ ಮನೆಗೆ ಓಡ್ತಾ ಇದ್ದೆ. ಜಾಸ್ತಿ ಜನ ಬಂದಿದ್ದಾರೆ, ಅಡುಗೆ ಸಾಲ್ತಾ ಇತ್ತಾ? ಇವತ್ತು ಬಿಡಿ, ಇವತ್ತೇನೋ ಬೇರೆ ರೀತಿ ಇದೆ ಸಮಾಜ, ಜನರ ಜೀವ ಜನಜೀವನ ಬೇರೆ ಥರ ಇದೆ. ಅವತ್ತು ಸ್ವಲ್ಪ ಕಷ್ಟದಲ್ಲಿತ್ತು. ನಾನು ಹೇಳ್ತಾ ಇರೋದು ತೊಂಬತ್ನಾಲ್ಕರ ವಿಚಾರದಲ್ಲಿ. ಅಡುಗೆ ಮನೆಗೆ ಹೋಗಿ ಎಷ್ಟು ಜನಕ್ಕೆ ಅಡುಗೆ ಸಾಲ್ತು ಸಾಲಲ್ಲ ಅಂತೇಳಿ ಮತ್ತೆ ಅಡುಗೆ ಬಡಿಸ್ತಾ ಇದ್ದೆ, ನಿಂತ್ಕೊಂಡು ನಾನೇ ಬಡಿಸ್ತಾ ಇದ್ದೆ. ಅಂದರೆ ಜನ ಅವತ್ತೇ ಜೆ ಪಿ ಲೀಡರ್ ಅಂತ ಅಂದ್ಬಿಟ್ಟು ಜನ ಹೇಳಬೇಕು. ನಾನೆಲ್ಲರೂ ಓದ್ಲೆ ಬಂದರೆ ಅವತ್ತು ಸರ್ ಈ ಸಲ ಶಾಸಕರಾಗ್ತೀರಾ, ಶಾಸಕ ಪ್ರತಿಯೊಬ್ಬರು ಹೇಳ್ತಾ ಇದ್ರು. ಆ ಥರ ಹೇಳುವಂಥ ಅಭ್ಯರ್ಥಿ ಆಗಬೇಕು ಪಕ್ಷದಲ್ಲಿ ಅನ್ನೋದು ನನ್ನ ಒಂದು ವಿಚಾರ. ಹೇಳಿ ಸರ್. ಏನೋ ಅವ್ರದ್ದು ಲೆಕ್ಕಾಚಾರ ಇರ್ದು ಏನಿದೆಯೋ ನನಗೆ ಗೊತ್ತಿಲ್ಲ. ಈಗ ನಾನು ಕೂಡ ಕೆ ಜೆ ಪಿಗೆ ಹೋಗಿದ್ದೆ ಯಡಿಯೂರಪ್ಪ ಯಡಿಯೂರಪ್ಪಾಜಿ ಜೊತೆ. ಆಗ ಹದಿಮೂರರಲ್ಲಿ ನಾನೇನು ಟಿಕೆಟ್ ಕೇಳಲಿಲ್ಲ, ಹೇಳ್ತಾ ಇದ್ದೀನಿ, ಹದಿಮೂರಲ್ಲಿ ನಾನು ಟಿಕೆಟ್ ಕೇಳಲಿಲ್ಲ. ಶಂಕರಲಿಂಗೇಗೌಡರು ಗೆದ್ದಂಥ ಅಷ್ಟರಲ್ಲೂ ಕೇಳಲಿಲ್ಲ. ಹದಿನೆಂಟರಲ್ಲಿ ತುಂಬ ಸ್ಟ್ರಾಂಗಾಗಿ ಕೇಳ, ಇವು ತೊಂಬತ್ನಾಲ್ಕು ಬಿಟ್ಟರೆ ಹದಿನೆಂಟರಲ್ಲಿ, ಮತ್ತು ಮೊನ್ನೆನೂ ಕೂಡ ಇಪ್ಪತ್ತ್ಮೂರು, ಅದೇ ತ್ಯಾಗ ಮಾಡಿದೆ ಹದಿನೆಂಟರಲ್ಲಿ ಸರ್.
ಹೌದು, ಖಂಡಿತ ಪ್ರಮುಖ ಆಕಾಂಕ್ಷಿ ಇವತ್ತು ನಾನೇ. ನನಗೆ ವಿಶ್ವಾಸ ಇದೆ ನಮ್ಮ ಪಕ್ಷದವರು ಕೊಟ್ಟೆ ಕೊಡ್ತಾರೆ ಟಿಕೆಟ್ನ ನನಗೆ ಅಂತ. ಇವತ್ತು ಹೋದ ಕಡೆ ಎಲ್ಲ ಈಗ ನೋಡಿ, ಕಳೆದ ಮೂರ್ನಾಲ್ಕು ದಿವಸದಿಂದ ನನಗೆ ಎಷ್ಟು ಕರೆ ಬಂದಿದೆ, ಫೋನ್ ರಿಸೀವ್ ಮಾಡೋಕೆ ಅಷ್ಟು ಕ- ಹಿತೈಷಿಗಳು, ಗಣ್ಯರು, ಬಿ ಜೆ ಪಿಯವರು, ಪ್ರಮುಖರು, ದಯವಿಟ್ಟು ಹೋಗಿ ಒಂದು pressmeet ಮಾಡಿ, ಪಾಪ ನಿಮ್ಗೆ ಅಷ್ಟು ಅನ್ಯಾಯ ಆಗಿದೆ, ಒಂದು pressmeet ಮಾಡಿ ದಯವಿಟ್ಟು ಅಟ್ಲೀಸ್ಟ್ ಅಂತ ಹೇಳಿ ಅವ್ರು ಆ, ಕರೆ ಮಾಡೋದು ನನಗೆ.